Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಮ್ಮ ಮನೇಲಿ ಪಾಲಕ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ತೋರ್ಸೋಣ ನಿಮಗೆ ಅಂತ ಬಂದಿದ್ದೀನಿ. ಅದಕ್ಕೆ ಒಂದು ಫಸ್ಟು ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ 2 ಸ್ಪೂನು. ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡ್ಬಿಡ್ತೀನಿ ಫಸ್ಟು. ರುಬ್ಕೊಂಡಿದ್ದಾಗಿದೆ ನೋಡಿ. ಇದು ಆಯಿಲ್ ಇಟ್ಟಿದ್ದೀನಿ ನೋಡಿ, ಆಯಿಲ್ ಕಾದಿದೆ. ಈಗ ಒಂದು 5 ಏಲಕ್ಕಿ ಹಾಕ್ತೀನಿ, ಪಲಾವ್ ಎಲೆ ಮತ್ತು ಆನಿಯನ್. ಇದಿಷ್ಟನ್ನು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಇದು ಪಲಾವ್ ಎಲೆ, ಇದು ಒಳ್ಳೆ ಘಮ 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 ಅನ್ನತ್ತೆ ಈ ಪಲಾವ್ ಎಲೆ ಹಾಕಿದ್ರೆ. ಅದು ವೀಡಿಯೋ ಮಾಡಿ ಹಾಕಿದ್ದೀನಿ ಗಿಡದ್ದು, ಅದು ನೋಡಿ ಗೊತ್ತಾಗುತ್ತೆ ಅವಾಗ ನಿಮಗೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಇದನ್ನ. ಇದು ಆನಿಯನ್ನು ಸ್ವಲ್ಪ ಬ್ರೌನ್ ಕಲರ್ ಆಗಲಿ, ಅದು ಪಲಾವ್ಗೆ ಆಗಲಿ ಬಿರಿಯಾನಿಗೆ ಆಗಲಿ ಆನಿಯನ್ನ ಸ್ವಲ್ಪ ಬ್ರೌನ್ ಬರೋ ತನಕ ಹುರ್ಕೊಂಡ್ರೆ ಅದು ಟೇಸ್ಟೇ ಒಂಥರ ತುಂಬ ಚೆನ್ನಾಗಿರುತ್ತೆ ಅದು. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಮತ್ತು ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ನೋಡಿದೆ ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ, ಅರ್ಧಂಬರ್ಧ ನೋಡಿದ್ರೆ ಏನೂ ಅರ್ಥ ಆಗಲ್ಲ. ಪೂರ್ತಿ ವಿಡಿಯೋ ನೋಡಿ. ಇದು ಆನಿಯನ್ನು ಸ್ವಲ್ಪ ಬ್ರೌನಿಶ್ ಆಗಿ ಫ್ರೈ ಆಗಲಿ. ಇದು ನೋಡಿ, ಆನಿಯನ್ನು ಬ್ರೌನ್ ಕಲರ್ ಆಗಿದೆ. ಈಗ ತೊಳೆದಿಟ್ಕೊಂಡಿರೋ ಅವರೆಕಾಯಿ ಹಾಕ್ತೀನಿ. ಇದಕ್ಕೆ ಅವರೆಕಾಳನ್ನು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡೋಣ. ಅವರೆಕಾಳು ಸ್ವಲ್ಪ ಫ್ರೈ ಆಗಿದೆ ನೋಡಿ, ಟೊಮೊಟೊನ ಹಾಕ್ತೀನಿ ಈಗ. ಟೊಮೊಟೊ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಮತ್ತೆ ಹಾಕ್ತೀನಿ ಉಪ್ಪು ನಾನು. ಟೊಮೊಟೊ ಬೆಂದಿದೆ ನೋಡಿ, ಈಗ ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕ್ತೀನಿ ಇದನ್ನ. ಸೊಪ್ಪು ಯಾವುದನ್ನು ಹುರಿದಿಲ್ಲ ನೋಡಿ, ನಾನು ಹಂಗೆ ಹಸಿ ಸೊಪ್ಪು ರುಬ್ಕೊಂಡಿರೋದು. ಯಾಕಂದರೆ ಹಸಿದು ರುಬ್ಬಿ ಆಯಿಲಲ್ಲಿ ಫ್ರೈ ಮಾಡಿದ್ರೇ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಈ ಹಸಿ ವಾಸನೆ ಹೋಗಿ ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋ ತನಕ ಬೇಯಲಿ. ಇದು ಬೇಯ್ತಾ ಇದೆ ನೋಡಿ. ನಾನು ಅದು ಒಗ್ಗರಣೆಗೆ ಹಾಕಿದಾಗ ಚಕ್ಕೆ ಲವಂಗ ಹಾಕಿಲ್ಲ ಅಲ್ವಾ, ಅದಕ್ಕೆ ಇವಾಗ ಚಕ್ಕೆ ಲವಂಗದ ಪುಡಿ ಹಾಕ್ತೀನಿ. ಗರಂ ಮಸಾಲ, ಇದು ಬಿರಿಯಾನಿ ಪೌಡ್ರು ಸಾಕಿದಿಷ್ಟು. ಆಯಿಲೆಲ್ಲ ಬಿಟ್ಕೊಂಬರ್ತಿದೆ ನೋಡಿ. ಇವಾಗ ಮೊಸರು ಹಾಕ್ತೀನಿ ಸ್ವಲ್ಪ. ಆಯಿಲೆಲ್ಲ ಬಿಟ್ಕೊಂಡಿದೆ ನೋಡಿ. ನೋಡಿ, ತೊಳೆದು ನೆನೆಸಿ ಸೋರಿಸಿಟ್ಕೊಂಡಿರೋ ಅಕ್ಕಿ ಹಾಕೋಣ. ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ ಮಸಾಲೆ ಜೊತೆಯಲ್ಲಿ.
ರೆಡಿ ಆಯಿತು ನೋಡಿ. ನೀರು ಮರಳಿಸಿಟ್ಕೊಂಡಿದ್ದೆ, ನೀರು ಹಾಕೋಣ ಈಗ ಇದಕ್ಕೆ. ಆವಾಗಲೇ ಟೊಮೊಟೊ ಬೇಯಕ್ಕೆ ಹಾಕಿದ್ದೆ ಅಲ್ಲ, ಈಗ ಅನ್ನಕ್ಕೆ ಮತ್ತು ಇದು ಮಸಾಲೆಗೆ ಸೇರಿಸಿ ಹಾಕ್ತೀನಿ ಉಪ್ಪು. ಒಂದ್ಸರಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಬಿಡಿ ಉಪ್ಪು. ಉಪ್ಪು ಕರೆಕ್ಟಾಗಿದೆ. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಈಗ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಲ್ ಕೂಗ್ಸಿದ್ರೆ ಅವರೆಕಾಳು ಪಾಲಕ್ ಪಲಾವ್ ರೆಡಿ ಆಗುತ್ತೆ. 2 ವಿಷಲ್ ಬಂದ್ಬಿಡಲಿ ಅದು. ವಾವ್, ನೋಡಿ ಅವರೆಕಾಳು ಪಾಲಕ್ ಹಾಕಿ ಮಾಡಿರೋ ಪಾಲಕ್ ಪಲಾವ್ ರೆಡಿ ಆಯಿತು. ಸೂಪರಾಗಿ ಬಂದಿದೆ ಅದು. ಮಾಡಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಅವಾಗ ಗೊತ್ತಾಗುತ್ತೆ ಏನೇನು ಹಾಕಿರ್ತೀವಿ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡಿ. ಹೊಸ್ದಾಗಿ ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಪಾಲಕ್ ಪಲಾವ್ ರೆಡಿ.